ಮಾಡಕ್ ಹೋಗಿದ್ದೆ. ಈಗ ಅವ್ರು ಇಲ್ಲ, ಗವರ್ನರ್ ಅವರು ತೀರ್ಕೊಂಡ್ರು. ನಮ್ಮ ತಮಿಳ್ನಾಡು ಗವರ್ನರ್ ಆಗಿದ್ದರು ಹಿಂದೆ, ಮಹಾರಾಷ್ಟ್ರ ನಮ್ಮ ಆಂಧ್ರ ಚೀಫ್ ಮಿನಿಸ್ಟರ್ ಆಗಿದ್ರು. ನಂಗೆ ಭಾಳ ಸ್ನೇಹಿತರಿದ್ರು. ನಾನು ಹೋಗಿದ್ದೆ. ಅವ್ರು ಹೇಳ್ತಾ ಇದ್ರು, ಒಂದು ತಿಂಗಳು, ಒಂದೂವರೆ ತಿಂಗಳು ಆಯ್ತು, ಎರಡು ತಿಂಗಳು ಆಯ್ತು ಡಿ ಕೆ, ಜೈಲದವ್ರು ಹೋಗಿ ಅಲ್ಲೆಲ್ಲ ರೆಸ್ಟ್ ಹೌಸಲ್ಲಿ ಸೇರ್ಕೊಂಡ್ರು, ಇವತ್ತವರೆಗೂ ಇನ್ನೂ ಬೆಂಗಳೂರು ಇದಕ್ಕೆ ಚೆನ್ನೈಗೆ ಬಂದಿಲ್ಲ. ಒಬ್ಬ ಮೀಡಿಯಾದವರು ಒಂದು ಪದನೂ ಬರೀಲಿಲ್ಲ ಡಿ ಕೆ ಅವರು. ನಾನೆಲ್ಲ ಕರೆದು ಕರೆದು ಮಾತಾಡಿದೆ, ಎಲ್ಲ ಎದುರ್ಕೊಂಡು ಗಡಗಡ ಅಂತ ನಡುಗ್ತಾ ಇದ್ರು ಅಂತ ನನಗೆ ಗವರ್ನರ್ ಅವ್ರು ಹೇಳಿದ ಮಾತು. ಯಾಕೆಂದ್ರೆ ಇಬ್ರು ಇಲ್ಲ, ಜಯಲಲಿತನೂ ಇಲ್ಲ, ಗವರ್ನರು ಇಲ್ಲ, ಅದಕ್ಕೆ ಧೈರ್ಯವಾಗಿ ಹೇಳ್ತಾ ಇದ್ದೀನಿ ನಾನು. ಸೊ ಹಂಗೆ ಕೆಲವು ರಾಜ್ಯಗಳಲ್ಲಿ ಒಂದೊಂದು ರೀತಿ ಇದೆ. ಬಟ್ ನಾವು ನೀವೆಷ್ಟೇ ಏನೇ ಹೇಳಿದ್ರು ಕೂಡ ನಮ್ಮನ್ನ ತಿದ್ತಾ ಇದ್ದೀರಿ, ತೀಡ್ತಾ ಇದ್ದೀರಿ, ನಮ್ಮನ್ನ ಬದಲಾವಣೆಗೆ ತರ್ತಾ ಇದ್ದೀರಿ ಅಂತ ಹೇಳಿ ನಾವು ನಿಮ್ಮೆಲ್ಲರಿಗೂ ಕೂಡ ಬಹಳ ಗೌರವದಿಂದ ನಮ್ಮ ರಾಜ್ಯದಲ್ಲಿ ನಿಮಗೆ ಅಷ್ಟು ಫ್ರೀಡಮ್ ಅನ್ನು ನಾವು ಕೊಟ್ಟಿದ್ದೇವೆ. ಮಹಾತ್ಮ ಗಾಂಧೀಜಿಯವರು ಕೂಡ ಅನೇಕ ಸಂದರ್ಭದಲ್ಲಿ ಹೇಳಿದ್ದಾರೆ. ಇವತ್ತು ಉದ್ಯಮದ ಕೈಲಿ ಸಿಕ್ಬಿಟ್ಟಿದೆ ಮೀಡಿಯಾ. ನನ್ನ ಹೆಸರುಗಳೆಲ್ಲ ಯಾವ ಮೀಡಿಯಾ ಏನು ಅಂತ ನಾನು ಹೇಳಕ್ ಹೋಗುದಿಲ್ಲ. ಆದ್ರೂ ಕೂಡ ಈ ಸಂದರ್ಭದಲ್ಲಿ ತಾವೆಲ್ಲ ತಮ್ಮದೇ ಆದಂಥ ರೀತಿಯಲ್ಲಿ ನ್ಯಾಯಬದ್ಧವಾಗಿ ಸಮಾಜಕ್ಕೆ ಒಳ್ಳೇದಾಗೋ ದೃಷ್ಟಿಯಲ್ಲಿ, ಏಕೆಂದ್ರೆ ಸಮಾಜದ ನಮ್ಮ ಖಾದರ್ ಸಾಹೇಬ್ ಹೇಳ್ದಂಗೆ ಸಮಾಜದ ನಾಲ್ಕು ಕಣ್ಣಲ್ಲಿ ನೀವು ಒಂದು pillar, four pillars of democracy, ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ, ಪತ್ರಿಕಾರಂಗ. ನಾವೇನ್ ಮಾಡಿದ್ರು ನಮ್ಮನ್ನು ಟೀಕೆ ಮಾಡ್ಬೋದು, ಜಡ್ಜಸ್ ಮಾಡಿದ್ರು ಟೀಕೆ ಮಾಡೋಂಥ ಅವಕಾಶ ಇದೆ, ಕಾರ್ಯಾಂಗ ಮಾಡಿದ್ರು ಟೀಕೆ ಮಾಡೋಂಥ ಅವಕಾಶ ಇದೆ. ನೀವೇನು ಹೆಚ್ಚು ಕಮ್ಮಿ ಮಾಡಿದ್ರು ಕೂಡ ನಿಮಗೂ ಕೂಡ ಬುದ್ಧಿ ಹೇಳುವಂಥ ಕೋರ್ಟ್ ಕೂಡ ಇದೆ, ನ್ಯಾಯಾಂಗ ನ್ಯಾಯಾಂಗ ಕೂಡ ಇದೆ. ಸೊ ನಮ್ಮ ರಾಜ್ಯದಲ್ಲಿ ಜುಡಿಷಿಯರಿ ಮತ್ತು ಅಡ್ಮಿನಿಸ್ಟ್ರೇಷನ್ನು ಮತ್ತು ಇದು ಕೂಡ ಪೊಲಿಟಿಕಲ್ ಲೀಡರ್ಶಿಪ್ ಕೂಡ ಶಾಸಕಾಂಗ ಎರಡು ಕೂಡ ಒಂದೊಂದು ಕಡೆ ನೋಡ್ತಾ ಇದೆ. We both face each other ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಂತದಿದೆ. ಅಟಾರ ಕಚೇರಿ ವರ್ಸಸ್ ವಿಧಾನಸೌಧ ಎರಡು ಕೂಡ ನೋಡ್ತಾ ಇದ್ದೀವಿ. ಸೊ ಬಹಳ ಹುಷಾರಾಗಿ ನಾವೆಲ್ಲ ಸೇರಿ ಕೆಲಸವನ್ನ ಈ ಸಂದರ್ಭದಲ್ಲಿ ಮಾಡಬೇಕು. ಬಹಳ ಜನ ಸಾಧನೆ ಮಾಡಿದ್ದೀರಿ, ಶ್ರಮ ಪಟ್ಟಿದ್ದೀರಿ, ನಿಮ್ಗೆ ಅವರು ಗುರುತಿಸಿದ್ದಾರೆ. ನನಗೊಂದು ಶಾಲೆಯಲ್ಲಿ ಒಂದು ನಮ್ಮ ಮೇಷ್ಟ್ರು ಹೇಳ್ಕೊಟ್ಟದ್ದು ಒಂದು ಶ್ಲೋಕ ನನಗೆ ಬಂತು. ಪರೋಪಕಾರಾಯ ಫಲಂತಿ ವೃಕ್ಷಾಯ, ಪರೋಪಕಾರಾಯ ವಹಂತಿ ನದ್ಯಾಯ, ಪರೋಪಕಾರಾಯ ದುಹಂತಿ ಗಾವ, ಪರೋಪಕಾರ ಇದಂ ಶರೀರ. ಅಂದ್ರೆ ಪರೋಪಕಾರಾಯ ಪರಂತು, ಅದು ಈ ಮರ ಇದೆಯಲ್ಲ, ಈ ಮರಕ್ಕೇನು ಸ್ವಂತಕ್ಕೇನು ಪ್ರಯೋಜನವಂತೆ. ಇದು ಬೇರೆಯವ್ರಿಗೆ ನೆರಳು ಕೊಡೋದು, ಸೌದೆ ಕೊಡೋದು, ಹಣ್ಣು ಕೊಡೋದು, ಹಿಂಗೆ ಉಪಯೋಗ ಬರ್ತದಂತೆ. ಇಲ್ಲ ಎಲೆ ಬಿದ್ದರೆ ಅದು ಗೊಬ್ಬರ ಆಗ್ತದಂತೆ. ಅದು ಸ್ವಂತಕ್ಕೇನು ಮರಕ್ಕೇನು ಪ್ರಯೋಜನ ಆಗುದಿಲ್ಲ. ದುಹಂತಿ ಗಾವ ಅಂದ್ರೆ ಈ ಹಾವು ಅದಿದೆಯಲ್ಲ, ಆ, ಹಸು, ಅದಕ್ಕೂ ಏನೋ ಸ್ವಂತಕ್ಕೇನೋ ಪ್ರಯೋಜನ ಇಲ್ಲವಂತೆ. ಅದು ಕೂಡ ಹೊಲ ಉಳೋದು, ಗೊಬ್ಬರ ಕೊಡೋದು, ತುಪ್ಪ ಕಾಲು ಕೊಡೋದು, ಅದರಿಂದ ತುಪ್ಪ ಮಾಡೋದು, ಅದು ಕೂಡ ಅದು ವೈಯಕ್ತಿಕವಾದ ಏನೋ ಪ್ರಯೋಜನ ಇರುತ್ತೆ. ವಹಂತಿ ನದಿಯನ್ನ ನದಿ, ಅದು ಕೂಡ ಹರಿತಾ ಇರ್ತದೆ, ಅದಕ್ಕೇನು ಸ್ವಂತಕ್ಕೇನೋ ಪ್ರಯೋಜನ ಇಲ್ಲಂತೆ. ಅದು ಬೇರೆಯವ್ರಿಗೆ ಕುಡಿಯೋಕೆ ನೀರು ಕೊಡೋದು, ಜಮೀನ್ ನೀರು ಕೊಡೋದು, ಇಂಡಸ್ಟ್ರೀಸ್ ನೀರು ಕೊಡೋದು, ಎಲ್ಲರೂ ಕೂಡ ಬೇರೆಯವ್ರಿಗೆ ಸಹಾಯ ಮಾಡ್ತದಂತೆ ಆ ನದಿ. ಹಂಗೆ ಈ ಮನುಷ್ಯನ ಶರೀರ ಕೂಡ ಅಷ್ಟೇ. ಈಗ ನೀವು ಯಾರಾದ್ರೂ ಪ್ರಶಸ್ತಿ ಯಾರಾದ್ರೂ ಇವತ್ತು ಪಡ್ಕೊಂಡಿದ್ದೀರಿ, ನೀವೆಷ್ಟು ಸಂಪಾದನೆ ಮಾಡ್ತೀರಿ, ಎಷ್ಟು ಊಟ ಮಾಡ್ತೀರಿ, ಎಷ್ಟು ಬಟ್ಟೆ ಹಾಕೋತೀರಿ, ಎಷ್ಟು ಈಗ ದಯಾನಂದ್ ಮಾಡಿದ್ರು, ಇನ್ನೊಬ್ರು ಬಂದ್ರು, ಆಫೀಸರ್ಸು ಎಲ್ಲರೂ ಮಾಡಿದ್ರು. ಯಾರಿಗೂ ವೈಯಕ್ತಿಕವಾಗಿ ನಿಮ್ದೆಲ್ಲ ಕೊನೆಗೆ ಏನು ಮಾಡಿದ್ರು ತಿಂಗಳಿಗೆ ಒಂದು ಐವತ್ತು ಸಾವಿರ, ಇಪ್ಪತ್ತೈದು ಸಾವಿರದ ಮೇಲೆ ವೈಯಕ್ತಿಕವಾದ ಖರ್ಚು ಯಾರಿಗೂ ಆಗೋದಿಲ್ಲ. ಕೊನೆಗೆ ನೀವು ದುಡಿತಾ ಇದ್ದೀರಿ, ಯಾರು ದುಡಿತೀರಿ? ಸಮಾಜಕ್ಕೆ ದುಡಿತಾ ಇರ್ತೀರಿ. ಹಂಗೆ ಇವತ್ತು ನಿಮ್ಮ ಕುಟುಂಬಕ್ಕೆ ದುಡಿತಾ ಇರ್ತೀರಿ, ನಿಮ್ಮ ನಂಬ್ಕೊಂಡಂತ ಸಿಬ್ಬಂದಿಗೆ ದುಡಿತಾ ಇರ್ತೀರಿ, ಹಂಗೆ ಸರ್ಕಾರಕ್ಕೆ ದುಡಿತಾ ಇರ್ತೀರಿ. ಏನೇ ವ್ಯವಹಾರ ಮಾಡಿದ್ರು ಸರ್ಕಾರಕ್ಕೆ ಮೂವತ್ತು ಪರ್ಸೆಂಟ್ ಆದಾಯ ಬಂದ ತಕ್ಷಣ ಮೂವತ್ತ್ಮೂರು ಪರ್ಸೆಂಟ್, ಮೂವತ್ತ್ನಾಲ್ಕು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಬೇಕು, ಜಿ ಎಸ್ ಟಿ ಕಟ್ಟಬೇಕು, ಇಂಟ್ರೆಸ್ಟ್ ಕಟ್ಟಬೇಕು. ಇವೆಲ್ಲ ಕೂಡ ಈ ಮಧ್ಯದಲ್ಲಿ ಜೊತೆಗೆ ನಿಮ್ಮ ಕುಟುಂಬ ಚೆನ್ನಾಗಿಡ್ಬೇಕು, ನಿಮ್ಮ ನಮ್ದವ್ರು ಮಾಡಬೇಕು. ಇದು ಎಷ್ಟು ರೀತಿ ಆ, ಅನುಕೂಲ ಆಗ್ತದೆ ನೋಡಿ.